ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ನಾವು ತುಂಬಾ ಚೆನ್ನಾಗಿದ್ದೀವಿ. I hope ನೀವು ಕೂಡ ಚೆನ್ನಾಗಿದ್ದೀರಿ ಅನ್ನೋದು ನನ್ನ ಭಾವನೆ. Welcome back to my YouTube channel. ನಾನು ಕೀರ್ತಿ. ನಾವು ಹೋಗಿರೋದು ನಮ್ಮ ಮನೆಯ ಹತ್ತಿರದ ದೇವಿ ದೇವಸ್ಥಾನ, ಗ್ರಾಮ ದೇವತೆ ಅಂತಲೂ ಹೇಳ್ಬೋದು, ಅಥವಾ ಇಲ್ಲಿ ಮೂರು ಜನ ಅಮ್ಮಂದಿರು ಇರೋದ್ರಿಂದ ಮೂರು ದೇವಿ ದೇವಸ್ಥಾನ ಅಂತಲೂ ಹೇಳ್ತಾರೆ. ಈ ಆಷಾಢದಲ್ಲಿ ದೇವಿ ದೇವಸ್ಥಾನ ಅಥವಾ ಅಮ್ಮನವರ ದೇವಸ್ಥಾನದಲ್ಲಿ ಯಾಕೆ ದೀಪವನ್ನು ಹಚ್ಚಬೇಕು, ಯಾವ ದೀಪವನ್ನು ಹಚ್ಚಬೇಕು, ಎಷ್ಟು ದೀಪಗಳನ್ನು ಹಚ್ಚಬೇಕು ಎಂಬುದರ ಬಗ್ಗೆ ಈ ಬ್ಲಾಗ್ನಲ್ಲಿ ನಾನು ಎಲ್ಲ ಮಾಹಿತಿಗಳನ್ನು ಕೊಡ್ತಿದ್ದೇನೆ. ಈ ಆಷಾಢ ಮಾಸನೇ ಹಾಗೆ. ಈ ಮಾಸದಲ್ಲಿ ವಿಶೇಷವಾಗಿ ಶಕ್ತಿ ದೇವತೆಗಳಿಗೆ ಪೂಜೆಗಳನ್ನು ಸಲ್ಲಿಸೋದು, ಶಕ್ತಿ ದೇವತೆಗಳಿಗೆ ವಿವಿಧ ರೀತಿಯ ದೀಪಗಳನ್ನು ಹಚ್ಚೋದು ರೂಢಿಯಲ್ಲಿದೆ. ಅದರಲ್ಲೂ ವಿಶೇಷವಾಗಿ ನಿಂಬೆಹಣ್ಣಿನಲ್ಲಿ ದೀಪ ಹಚ್ಚೋದು, ಬೆಲ್ಲದಲ್ಲಿ ದೀಪ ಹಚ್ಚೋದು ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿಕೊಂಡ ದೀಪದಲ್ಲಿ ದೀಪ ಹಚ್ಚೋದು ರೂಢಿ. ಈ ದೇವಸ್ಥಾನದ ಮೂರು ಶಕ್ತಿ ದೇವತೆಯರಾದ ಸಫಲಮ್ಮ ದೇವಿ, ಮಹೇಶ್ವರಮ್ಮ ದೇವಿ ಮತ್ತು ಮದ್ದೂರಮ್ಮ ದೇವಿಯರಿಗೆ ವಿಶೇಷ ಅಲಂಕಾರಗಳನ್ನು ಮತ್ತು ಪೂಜೆಗಳನ್ನು ಈ ಆಷಾಢ ಮಾಸದಲ್ಲಿ ಮಾಡಲಾಗುತ್ತದೆ. ನಾನು ಇಲ್ಲಿ ಮನೆಯಿಂದಲೇ ಮಾಡಿಕೊಂಡು ಹೋಗಿದ್ದ ಅಕ್ಕಿ ಹಿಟ್ಟಿನಲ್ಲಿ ಮಾಡಿದ ದೀಪವನ್ನು ಇವತ್ತು ಹಚ್ತಾ ಇದ್ದೀನಿ. ಅವರವರ ಹರಕೆ, ಅವರವರ ಭಕ್ತಿಗೆ ತಕ್ಕಂತೆ ನಿಮಗೆ ಯಾವ ರೀತಿಯ ದೀಪಗಳನ್ನು ಹಚ್ಚಬೇಕು ಅಂತ ನಿಮ್ಮ ಬೇಡಿಕೆ ಇರುತ್ತೆ, ನೀವು ಹಚ್ಬೋದು. ಉದಾಹರಣೆಗೆ ನಿಂಬಿಕೆಯಿಂದ ಮಾಡಿದಂಥ ದೀಪಗಳಾಗಿರ್ಬೋದು, ಬೆಲ್ಲದ ಅಚ್ಚಿನ ದೀಪ ಆಗಿರ್ಬೋದು, ಯಾವುದು ನೀವು ಬೇಡಿರ್ತೀರ ಅದನ್ನು ತಂದು ನೀವು ದೇವಿಗೆ ಸಲ್ಲಿಸಬೇಕು. ಈ ಆಷಾಢ ಮಾಸದಲ್ಲಿ ನಾವು ಯಾವ ದೀಪವನ್ನು ಮತ್ತು ಯಾವ ಸಮಯದಲ್ಲಿ ದೀಪವನ್ನು ಹಚ್ಚಬೇಕು, ಯಾರು ಹಚ್ಚಬೇಕು ಮತ್ತು ಯಾರು ಹಚ್ಚಬಾರ್ದು ಎನ್ನುವುದರ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾನು ಇಲ್ಲಿ ಹೇಳುತ್ತೇನೆ. ಸಾಮಾನ್ಯವಾಗಿ ಅನೇಕ ಮಹಿಳೆಯರು ಈ ರೀತಿಯ ದೇವಿ ದೇವಸ್ಥಾನಗಳಲ್ಲಿ ದೀಪಗಳನ್ನು ಹಚ್ಚುವುದು ನಾವು ನೋಡಿದ್ದೇವೆ. ಹೀಗಾಗಿ ನಿಂಬೆಹಣ್ಣು ದೇವಿ ಸ್ವರೂಪಿಯಾದ ದುರ್ಗಾದೇವಿಗೆ ತುಂಬ ಪ್ರಿಯವಾಗಿರುವುದರಿಂದ ದೇವಿಯ ಕೃಪೆ ಹಾಗೂ ಅನುಗ್ರಹ ನಮಗೆ ಸಿಗಲಿದೆ ಅಂತ ನಿಂಬೆಹಣ್ಣಿನ ದೀಪವನ್ನು ಆಷಾಢದಲ್ಲಿ ಹಚ್ಚಲಾಗುತ್ತದೆ. ಇನ್ನು ನಮ್ಮ ಸಂಸಾರದಲ್ಲಿ ಯಾವಾಗಲೂ ಕೂಡ ಸುಖ ಸಮೃದ್ಧಿ ಕೂಡಿರಲಿ ಮತ್ತು ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆ ಆಗದೇ ಇರಲಿ ಅಂತ ಈ ಥರ ದೀಪಗಳನ್ನು ಹಚ್ತಾರೆ. ಅದರಲ್ಲೂ ವಿಶೇಷವಾಗಿ ಯಾವುದೇ ರೀತಿಯ ಶುಭ ಕಾರ್ಯಗಳು, ಅದರಲ್ಲೂ ಮದುವೆ ನಿಧಾನವಾಗ್ತಿದ್ರೆ ಮತ್ತು ಕೆಟ್ಟ ಕನಸುಗಳು ಮೇಲಿಂದ ಮೇಲೆ ಬೀಳ್ತಾ ಇದ್ದರೆ ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದರಿಂದ ಇವೆಲ್ಲ ಸಮಸ್ಯೆ ನಿವಾರಣೆಯಾಗುತ್ತದೆ.
ಈ ರೀತಿಯ ದೀಪವನ್ನು ಮಂಗಳವಾರದಂದು ಮಧ್ಯಾಹ್ನ ಮೂರು ಮೂವತ್ತರಿಂದ ಐದು ಗಂಟೆ ಹಾಗೂ ಶುಕ್ರವಾರ ಹನ್ನೊಂದರಿಂದ ಹನ್ನೆರಡೂವರೆ ಒಳಗೆ ಹಚ್ಚುವುದು ಬಹಳ ಉತ್ತಮ. ಅದರಲ್ಲೂ ರಾಹುಕಾಲದ ಸಂದರ್ಭದಲ್ಲೇ ದೀಪವನ್ನು ಹಚ್ಚುವುದು, ಶುಕ್ರವಾರದಂದು ದೇವಿಗೆ ದೀಪವನ್ನು ಹಚ್ಚುವುದು ಬಹಳ ಶ್ರೇಷ್ಠ. ಯಾಕಂದರೆ ಶುಕ್ರವಾರ ದೀಪ ಸತ್ವಗುಣದಿಂದ ಕೂಡಿರುತ್ತದೆ ಮತ್ತು ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುತ್ತದೆ. ಇನ್ನು ದೇವಿಗೆ ದೀಪವನ್ನು ಹಚ್ಚಿಸಿ ಅಷ್ಟೋತ್ತರ ಪೂಜೆ ಮಾಡಿಸಿದರೆ ವಿಶೇಷವಾದಂತಹ ಫಲಗಳು ಸಿದ್ಧಿಯಾಗುತ್ತವೆ. ನಿಮ್ಮ ಕೋರಿಕೆಗಳು ಏನೇ ಇದ್ದರೂ ಸಹ ಅದು ಇಪ್ಪತ್ತೊಂದು ದಿನಗಳ ಒಳಗಾಗಿ ಈಡೇರುತ್ತದೆ ಎಂಬುದು ನಂಬಿಕೆ ಇದೆ. ಈ ನಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಚಬಾರದು. ಯಾರಿಗೆ ತೊಂದರೆಯಾಗಿದೆ ಅಂಥವರು ಮಾತ್ರ ಇದನ್ನು ದೇವಸ್ಥಾನದಲ್ಲಿ ಹಚ್ಚಬೇಕು. ಮತ್ತು ಏಕಕಾಲದಲ್ಲಿ ಅಂದರೆ ಒಂದೇ ಬಾರಿಗೆ ಒಂದೇ ಮನೆಯ ಇಬ್ಬರು ಹೆಣ್ಣು ಮಕ್ಕಳು ದೀಪವನ್ನು ಹಚ್ಚಬಾರದು. ಇಲ್ಲಿ ಪ್ರತಿ ಶುಕ್ರವಾರ ತುಂಬಾ ಜನ ಸೇರ್ತಾರೆ. ಪ್ರತಿ ಶುಕ್ರವಾರ ಇಲ್ಲಿ ತುಂಬ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಇಲ್ಲಿರುವಂತಹ ಮೂರು ದೇವಿಗಳಾದಂತಹ ಸಫಲಮ್ಮ ದೇವಿ, ಮಹೇಶ್ವರಮ್ಮ ದೇವಿ ಮತ್ತು ಮಧುರಮ್ಮ ದೇವಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಈ ದೇವಸ್ಥಾನ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಅವರ ಅನೇಕ ಈಡೇರಿಕೆಗಳನ್ನು ಇಲ್ಲಿ ಪೂರ್ತಿಯಾಗಿದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ನಾನು ಕೂಡ ಹೋದಾಗ ಎಲ್ರಿಗೂ ಮಾತಾಡಿಸಿದಾಗ ಹೇಳ್ತಾರೆ, ನಾನು ಹೋ ಈ ಥರ ಹರಕೆ ಮಾಡ್ಕೊಂಡಿದ್ದೆ, ನಾನು ಇಲ್ಲಿ ಬಂದಮೇಲೆ ನನ್ನ ಆಸೆ ಎಲ್ಲ ಈಡೇರಿದೆ, ನನ್ನ ಹರಕೆ ಇಲ್ಲಿ ಕಂಪ್ಲೀಟ್ ಆಗಿದೆ ಅಂತ ಹರಕೆ ಎಲ್ಲ ಬಂದು ತೀರಿಸಿದ್ದಾರೆ. ಇಷ್ಟೊಂದು ಜನ ಇಲ್ಲಿ ಸೇರ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಇದು ದೇವಿ ತುಂಬಾ ಪವರ್ಫುಲ್ ಇದ್ದಾಳೆ ಅಂತಲೇ ಅರ್ಥ ಇರುತ್ತೆ. ಇದು ಮಧ್ಯಾಹ್ನದ ಮಹಾಮಂಗಳಾರತಿಗೆ ಬಂದಂತಹ ಭಕ್ತಾದಿಗಳು. ಈ ಆಷಾಢ ಮಾಸದ ವಿಶೇಷ ಶುಕ್ರವಾರದ ವಿಶೇಷ ಪೂಜೆಗೆ ಇಷ್ಟೊಂದು ಭಕ್ತಾದಿಗಳೆಲ್ಲ ಬಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಸುತ್ತಲಿನ ಏಳು ಹಳ್ಳಿಗಳ ಭಕ್ತಾದಿಗಳು ಬರ್ತಾರೆ. ಅಂದರೆ ಕೋಲಾರದಿಂದ ಆಗಿರ್ಬೋದು, ಬಂಗಾರಪೇಟೆಯಿಂದ ಆಗಿರ್ಬೋದು. ಈ ದೇವಸ್ಥಾನದ ಸುತ್ತಮುತ್ತಲಿನ ಏನು ಏಳು ಹಳ್ಳಿಗಳಿದೆ ಮತ್ತು ಇಲ್ಲಿನ ಸುತ್ತಮುತ್ತ ನಮ್ಮದೇನು ಏರಿಯಾಗಳಿದೆ, ಇಲ್ಲಿಂದ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಹೋಗ್ತಾರೆ.
ಮೂರು ದೇವಿಗಳಿಗೆ ಇಷ್ಟೇ ಸುಂದರವಾಗಿ ಇಲ್ಲಿ ಅಲಂಕಾರವನ್ನು ಮಾಡಿರ್ತಾರೆ. ಈ ದೇವಿಯ ಅಲಂಕಾರ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಹಾಗೆ ಇಲ್ಲಿನ ಈ ಪೂಜೆಗೆ ಏನು ಅಲಂಕಾರ ಮಾಡಿರ್ತಾರಲ್ಲ, ಇದು ಅಲ್ಲಿನ ಅರ್ಚಕರೇ ಮಾಡ್ತಾರೆ. ಈ ದೇವಿಯ ಪೂಜೆಯನ್ನು ಒಂದೇ ಕುಟುಂಬದವರು ಐದು ಜನ್ರೇಷನ್ನಿಂದ ಮಾಡ್ತಾ ಬರ್ತಾ ಇದ್ದಾರೆ. ಈ ದೇವಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರುವಂಥ ಅರ್ಚಕರ ಹೆಸರು ಬಂದು ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಮತ್ತು ರವಿಕುಮಾರ್ ಅವರು. ಇವರು ನಾಲ್ಕನೇ ಜನ್ರೇಷನ್ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೂ ಈ ವಿಶೇಷ ಅಲಂಕಾರ ಮತ್ತು ಪೂಜೆ ಎಲ್ಲ ಏನು ಮಾಡ್ತಾ ಇದ್ದಾರೆ ಇವರು ಐದನೇ ಜನ್ರೇಷನ್ ಅರ್ಚಕರಾದಂತಹ ಪ್ರವೀಣ್ ಅವರು. ಎಷ್ಟು ದೀಪಗಳನ್ನು ಹಚ್ಚಬೇಕು ನಿಮ್ಮ ಸಂಕಲ್ಪಕ್ಕೆ ತಕ್ಕಂತೆ, ಅಂದರೆ ಎಷ್ಟು ವಾರ ನೀವು ದೀಪಗಳನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ. ಉದಾಹರಣೆಗೆ ಎರಡು ವಾರ, ಐದು ವಾರ ಅಥವಾ ಒಂಬತ್ತು ವಾರ, ಹೀಗೆ ನಿಮ್ಮ ಹರಕೆ ಅಥವಾ ಸಂಕಲ್ಪಕ್ಕೆ ಅನುಗುಣವಾಗಿ ನೀವು ದೀಪಗಳನ್ನು ಹಚ್ಚಬಹುದು. ಹಾಗೆ ದೀಪವನ್ನು ಐದು ದೀಪದಿಂದ ಪ್ರಾರಂಭಿಸುವುದು ಉತ್ತಮ, ಅಥವಾ ಐದು, ಒಂಬತ್ತು, ಹನ್ನೊಂದು ಹೀಗೆ ನಿಮ್ಮ ಇಚ್ಛೆಯಂತೆ ಇಲ್ಲಿ ದೀಪವನ್ನು ನೀವು ದೇವಿ ದೇವಸ್ಥಾನಗಳಲ್ಲಿ ಹಚ್ಚಬಹುದು. ಈ ನಿಂಬೆ ಹಣ್ಣಿನಿಂದ ತೆಗೆದಂಥ ನಿಂಬೆ ರಸವನ್ನು ಎಲ್ಲಿಂದರಲ್ಲೇ ಬಿಸಾಕಬಾರದು. ಯಾವುದರ ಒಂದು ಗಿಡದ ಕೆಳಗೆ ಇಲ್ಲಾಂದ್ರೆ ದೇವಸ್ಥಾನದವರು ಒಂದು ಯಾವುದಾದ್ರೂ ಒಂದು ವಿಶೇಷವಾದಂಥ ಪ್ಲೇಸನ್ನು ಮಾಡಿರ್ತಾರೆ, ಇಲ್ಲೇ ಹಾಕಿ ಅಂತ ಹೇಳಿರ್ತಾರೆ, ಅಲ್ಲೇ ಮಾತ್ರ ನೀವು ನಿಂಬೆ ಹಣ್ಣಿನ ರಸವನ್ನು ಹಾಕಿ.
ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆಗಳನ್ನು ದೇವಿಯ ಮುಂದೆ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿ, ದೀಪಾರಾಧನೆಯನ್ನು ಭಕ್ತಿಯಿಂದ ಮಾಡಿ. ಈ ಆಷಾಢ ಮಾಸದಲ್ಲಿ ಮಾಡುವಂಥ ಹರಕೆಗಳು ಖಂಡಿತ ಈಡೇರುತ್ತೆ ಮತ್ತು ದೇವಿಯ ಕೃಪೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಇರುತ್ತೆ. ಯಾವುದೇ ಕೆಲಸವಾದರೂ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಕೊಂಡು ಮಾಡಿ, ಫಲಾಫಲಗಳನ್ನು ದೇವರಿಗೆ ಬಿಡಿ. ಪ್ರತಿ ಶುಕ್ರವಾರ ಪೂಜೆ ನಂತರ ಅನ್ನಪ್ರಸಾದ ಸೇವೆ ಸಹ ಇಲ್ಲಿ ಇರುತ್ತೆ. ಆದರೆ ಇವತ್ತು ವಿಶೇಷವಾಗಿ ಮತ್ತು ಬಗೆ ಬಗೆಯಾಗಿ ಇತ್ತು. ದೇವಸ್ಥಾನಕ್ಕೆ ಹೋದಾಗ ನಾನು ಯಾವತ್ತೂ ಪ್ರಸಾದನ ಮಿಸ್ ಮಾಡ್ಕೊಳ್ಳಲ್ಲ. ದೇವಸ್ಥಾನದಲ್ಲಿ ಸಿಗುವಂಥ ಅನ್ನಪ್ರಸಾದ ಅಮೃತಕ್ಕೆ ಸಮಾನ. ಆ ದೇವಿ ಎಲ್ರಿಗೂ ಜಾಸ್ತಿ ಆಯಸ್ಸು, ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.